ಭಾರತ ಪ್ರಕಾಶಿಸುತ್ತಿದೆ ಹಾಗೂ ಚಿನ್ನದ ರಸ್ತೆ ಮಾಡಿಸುವ ಬಗ್ಗೆ ಮಾತನಾಡುವವರು ಒಮ್ಮೆ ಗದಗ ಲಕ್ಷ್ಮೀಶ್ವರದ ನಡುವಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಡ್ಡಾಡಬೇಕಿದೆ. ದೇಶದ ಆರ್ಥಿಕ ಅಭಿವೃದ್ಧಿಗೆ ರಸ್ತೆ ಸಂಪರ್ಕ ಬಹಳ ಅತ್ಯವಶ್ಯಕ. ರಸ್ತೆಗಾಗಿ ಹಲವಾರು ಟ್ಯಾಕ್ಸ್ಗಳನ್ನು ಕಟ್ಟಿಸಿಕೊಳ್ಳುವ ಸರ್ಕಾರ ಒಂದು ಗ್ರಾಮದ ನಡುವಿನ ರಸ್ತೆ ಬೇಡ, ರಾಷ್ಟ್ರೀಯ ಹೆದ್ದಾರಿಯನ್ನಾದರೂ ಅಚ್ಚುಕಟ್ಟಾಗಿ ಇಟ್ಟುಕೊಳ್ಳಬೇಕಲ್ವೇ? ಗದಗ ಲಕ್ಷ್ಮೀಶ್ವರ ನಡುವಿನ ಹೆದ್ದಾರಿಯನ್ನ ನೋಡಿದರೆ ಇದು ರಾಷ್ಟ್ರೀಯ ಹೆದ್ದಾರಿಯ ಅಥವಾ ಹಳ್ಳಿಗಳ ಕಡೆ ಜಮೀನಿಗೆ ಹೋಗುವ ದಾರಿಯ ಎಂಬ ಅನುಮಾನ ಮೂಡುತ್ತದೆ. ಅತಿ ಹೆಚ್ಚು ವಾಹನ ಓಡಾಟ ಇರುವ ಈ ರಸ್ತೆಯು ಹದಗೆಟ್ಟು ಹೋಗಿದ್ದು ಯಾವ ಜನಪ್ರತಿನಿಧಿಗಳು ಇದರ ಬಗ್ಗೆ ತಲೆಕೆಡಿಸಿಕೊಳ್ಳುವುದಿಲ್ಲ ಎಂಬುದೇ ಸಾರ್ವಜನಿಕರ ಆಕ್ರೋಶ. ಈ ರಸ್ತೆಯಲ್ಲಿ ಓಡಾಡುವವರ ಸಂಕಟ ಹೇಳತೀರದು. ಯಾವಾಗ ಎಲ್ಲಿ ಅಪಘಾತವಾಗುತ್ತದೋ ಎಂಬ ಆತಂಕದಲ್ಲೇ ವಾಹನ ಚಲಾಯಿಸುವ ಪರಿಸ್ಥಿತಿ ಇವರದ್ದು.
ನಮ್ಮ ಬ್ರದರ್ ಫಸ್ಟ್ ಇದೇ ಗದಗಲ್ಲೇ ಮದುವೆ ಆಗಿದ್ರು. ಬಟ್ ಅವರು ಚೆನ್ನಾಗದಾರ ಅಂತೇಳಿ ನಾವು ಅದೇ ಊರಲ್ಲೇ ಒಂದು ಹೆಣ್ಣು ಹುಡ್ಕೊಂಡು ಮದುವೆ ಆದ್ವಿ. ಬಟ್ ಈ ರೋಡ್ ನೋಡಿದ್ರೆ ನಾವು ಯಾಕಾದರೂ ಮದುವೆ ಆದ್ವಿ ಅಂತ ಫ್ಯಾಮ್ಲಿ ಥ್ರೂ ಅನ್ಸಾಕುಂತದ ನಮ್ಗೆ. ಓಡಾಡ್ತಕ್ಕಂಥ ರೈತರಿಗಾಗಲಿ, ಹೊಲ ಮನೆ ಹೋಗೋರಂಥ ಹೆಣ್ಮಕ್ಳಿಗೆ, ಗಂಡ್ಮಕ್ಳಿಗೆ ಯಾರಿಗೂ ಸೇಫ್ಟಿ ಪರ್ಪಸ್ಲಿ ಜಲ್ದಿ ಹೋಗ್ತೀನಿ ಅನ್ನೋಂಥ ಉದ್ದೇಶನೇ ಇಲ್ಲ ಈ ರೋಡಲ್ಲಿ. ದಯವಿಟ್ಟು ಈ ರೋಡಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಸ್ವಲ್ಪ ಕ್ರಮ ತಗೋಬೇಕು. ಇಲ್ಲ ಅಂದ್ರೆ ನಾವೆಲ್ಲ ರೈತ ಸಂಘದವ್ರು ಎದ್ದು ನಿಂತು ಕ್ರಮ ತಗೊಂಡ್ರೆ ಮುಂದೆ ಸರ್ಕಾರ ನಡೆಯೋದು ವಜ್ಜಾಕತೆ ಅಂತ ನಾನು ಹೇಳಬಲ್ಲೆ ಈ ಮಾತನ್ನು.
ಗದಗ ಲಕ್ಷ್ಮೇಶ್ವರ ಇದು ರಾಷ್ಟ್ರೀಯ ಹೆದ್ದಾರಿ ಇದ್ದು, ನಾನು ಗದಗ ಜಿಲ್ಲಾ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇದ್ದೇನೆ. ನನ್ನ ಹೆಸರು ರಮೇಶ್ ಕೋಳಿವಾಡ, ಸಿರೇಟ್ ತಾಲೂಕು ಸಿರೇಟ್ ತಾಲೂಕು ಮಾಗಡಿ ನಮ್ಮದು. ಸುಮಾರು ವರ್ಷಗಳಿಂದ ರಾಜಕಾರಣಿಗಳು, ಅಧಿಕಾರಿಗಳು ಒಂದು ನಿರ್ಲಕ್ಷ್ಯದಿಂದ ಈ ಒಂದು ರಸ್ತೆ ಅನಾಥವಾಗಿಬಿಟ್ಟಿದೆ. ಈ ಒಂದು ಮಾರ್ಗದಲ್ಲಿ ಅತ್ಯಂತ ವಿರಳವಾಗಿ ಅತ್ಯಂತ ಗರಿಷ್ಠ ಮಟ್ಟದಲ್ಲಿ ವಾಹನ ಸಂಚಾರ ಇದೆ. ಆದರೂ ಕೂಡ ಈ ಒಂದು ಮಾರ್ಗವನ್ನು ಸರ್ಕಾರ ಆಗಲಿ ಜನಪ್ರತಿನಿಧಿಗಳಾಗಲಿ ಗಮನವನ್ನು ಹರಿಸ್ತಾ ಇಲ್ಲ. ದಿನನಿತ್ಯ ಇಲ್ಲಿ ಸಂಚಾರ ಮಾಡುವಂಥ ರೈತರು ಇರ್ಬೋದು, ವಾಹನ ಸವಾರರು ಇರ್ಬೋದು, ಸಾಕಷ್ಟು ಒಂದು ತಮ್ಮ ಪ್ರಾಣವನ್ನು ಎಡಗೈಲಿ ಇಟ್ಟುಕೊಂಡು ಸಂಚಾರ ಮಾಡ್ತಾ ಇದ್ದಾರೆ. ಇಂಥ ಒಂದು ಕ ಘನಘೋರ ಸ್ಥಿತಿ ಬಹುಶಃ ಯಾವ ರಾಷ್ಟ್ರೀಯ ಹೆದ್ದಾರಿಗೂ ಇಲ್ಲ ಅಂತ ಹೇಳ್ಬೋದು. ಈ ಒಂದು ನಿರ್ಲಕ್ಷ್ಯಕ್ಕೆ ರಾಜಕಾರಣಿಗಳು ದಯವಿಟ್ಟು ಇದೊಂದು ಗಮನಕ್ಕೆ ತಗೊಂಡು ಈ ಒಂದು ರಸ್ತೆಯನ್ನು ಸುಧಾರಿಸಬೇಕಂತಂದು ಈ ಮೂಲಕ ನಾನು ಆಗ್ರಹ ಪಡಿಸ್ತೇನೆ. ಮತ್ತು ಇದು ಸುಮಾರು ವರ್ಷಗಳಿಂದ, ಕಳೆದ ಒಂದು ಮೂವತ್ತು ವರ್ಷಗಳಿಂದ ಈ ರಾಷ್ಟ್ರೀಯ ಹೆದ್ದಾರಿಯನ್ನು ಮೇಲ್ಮಟ್ಟಕ್ಕೆ ಏರಿಸ್ತೀವಿ ಮತ್ತು ರೋಡ್ ಅಗಲೀಕರಣ ಮಾಡ್ತೀವಿ ಅಂತಂದು ಆಶ್ವಾಸನೆಯನ್ನು ಕೊಡ್ತಾನೆ ಬಂದಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಆದರೆ ಇಲ್ಲಿವರೆಗೂ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಅನಾಥವಾಗಿದೆ. ಇದು ಇದರ ಸ್ಥಿತಿ ಚಿಂತಾಜನಕವಾಗಿದೆ. ಇದೇ ರೀತಿ ಬಿಟ್ಟರೆ ಸಾಕಷ್ಟು ಇಲ್ಲಿ ಸಾವು ನೋವು ಆಗಿದ್ದಾವೆ.
ಹ್ಞೂ ಈಗ ಯಾವ ಸಣ್ಣ ಸಣ್ಣ ವೆಹಿಕಲ್ ಬಂದ್ರೆ ತೊಗೊಂಬರಕ್ಕೆ ಮನ್ಸು ಬರೋದಿಲ್ಲ. ಸುತ್ತಾಕಿ ಎಲ್ಲಿಯಾದ್ರೂ ಬರ್ಬೇಕು ಅನಿಸ್ತೈತಿ.
ಹಾಂ ಹಾಂ
ಪೂರ್ತಿ ಹಾಳಾಗಿ ಹೋಗೈತೆ ರಸ್ತೆನ.
ಹಾಂ ಈ ಜನಸಾಮಾನ್ಯರ ಪರಿಸ್ಥಿತಿ ಏನಿದೆ ಸರ್ ಈಗ?
ಪರಿಸ್ಥಿತಿ ಅನಿವಾರ್ಯ ಆಗೈತಿ.
ಈಗ ಏನು ಹೆಣ್ಮಕ್ಳು ಡೆಲಿವರಿಗೆ ಹೋಗ್ತಿರ್ತಾರೆ.
ಅವ್ರು ಇಲ್ಲೇ ನಡುವೆ ಡೆಲಿವರಿ ಆಕ್ಕವು.
ನಡುವ ಡೆಲಿವರಿ ಆಗೋದು ಅವ್ರು.
ಹ್ಞೂ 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 ಈ ಅಧಿಕಾರಿಗಳು, ಜನಪ್ರತಿನಿಧಿ, ಶಾಸಕರಿಗೆ ಏನಂತೇಳಿ?
ನಡುವೆ ಆಕ್ಕವು ಡೆಲಿವರಿ. ಜನಪ್ರತಿನಿಧಿಗಳೇ ಇಲ್ಲ ಇಲ್ಲಿ ಮೋಸ್ಟ್ಲಿ ಸಿರಹಟ್ಟಿ ತಾಲೂಕಿಗೆ.
ಹ್ಞೂ ಹ್ಞೂ ಓಕೆ ಓಕೆ.
ಹೌದು.
ಗದಗ ಟು ಲಕ್ಷ್ಮೇಶ್ವರ ರೋಡ್ನಲ್ಲಿ ರೋಡ್ ಗಾಡಿ ಅಡ್ಡಾಡಕ್ಕೆ ಬರ್ತಾ ಇಲ್ಲ. ತೆಗ್ಗು ದಿಂಬು ಭಾಳ ಜ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತದೆ. ಭಾಳ ಭಾಳ ಪ್ರಾಬ್ಲಮ್ ಆಗ್ತಾ ಇದೆ. ತೆಗ್ಗು ಭಯಂಕರ ಬಿದ್ದಾವೆ ರೀ, ತೆಗ್ಗಕ್ಕರ ಭಯಂಕರ ಬಿದ್ದಾವೆ.
ಹ್ಞೂ ಹ್ಞೂ
ಕೆಲವೊಂದು ಆಕ್ಸಿಡೆಂಟ್ ಆಗಿದ್ದು ಉಂಟು.
ಹ್ಞೂ
ಮೊನ್ನೆ ನಮ್ಮ ದೋಸ್ತರೆಲ್ಲ ಇಬ್ಬರು ಆಕ್ಸಿಡೆಂಟ್ ಆಗಿ ತೆಗ್ಗಿನಲ್ಲಿ ಬೈಕ್ ತೊಗೊಂಡು ಬರುವಾಗ ಬಿದ್ದಿದ್ದಾರೆ. ಭಾಳ ಇದಾಗಿದೆ, ಭಾಳ ಪ್ರಾಬ್ಲಮ್ ಇದೆ. ಎಲ್ಲ ಸರ್ಕಾರ ಒಟ್ಟು ಏನಾರ ಇದಾಗಿ
ಅಲ್ಲ, ಇಲ್ಲಿ ಶಾಸಕರು ಏನು ಕೆಲಸ ಮಾಡ್ತಿದ್ದಾರೆ ಅನಿಸುತ್ತೆ ನಿಮ್ಗೆ?
ಏನು ಶಾಸಕರು ಏನು ಅವ್ರಿಗೆ ಬಿಟ್ಟಿದ್ದು ಸರ್. ಅವ್ರು ಏನು ಮಾಡೋ ಇದು ಭಾಳ ದಿವಸ ಭಾಳ ನಾವೆಲ್ಲ ಅಡ್ಡಾಡ್ತೀವಲ್ಲ ರೀ, ಭಾಳ ಸಾತಿ ಈ ರೋಡಲ್ಲ ಈ ರೋಡ್ ಕಡೆ ಯಾರೂ ಲಕ್ಷಣ ಕೊಡತ್ತಾ ಇಲ್ಲ ರೀ. ಭಾಳ ದಿವಸ ಆತ್ರಿ ಇದು ರೋಡ್ ಹಿಂಗೆ ಆಗತ್ತೆ. ಲಕ್ಷ್ಮೇಶ್ವರ ಯಾರಾದರೂ ಒಂದು ಕಾರ್ ಬಾಡಿಗೆ ಸಹಿತ ಬರಕ್ಕೆ ಒಲ್ಲೆ ಅಂತಾರೆ ಸರ್. ನಾವೀಗ ನಮ್ಮ ತಂಗಿ ಕರ್ಕೊಂಬರಕ್ಕೆ ಹೊಂಟಿದ್ವಿ, ಕಾರ್ ಬಾಡಿಗೆ ಕೊಡಕ್ಕೆ ಈ ಆ ರೋಡಿಗೆ ಆದ್ರೆ ಗಾಡಿ ಯಾರು ಕೊಡಂಗಿಲ್ಲ ಅಂತಾರೆ.
ಹ್ಞೂ
ಇದು ರೋಡ ಸರಿ ಇಲ್ರಿ.
ಎಲ್ಲಿಂದ ಬರಂಗಂದ್ರಿ ಈಗ?
ನಾವು ಗದಗಿಂದ ಬರ ಅಂದಣ, ಇಲ್ಲೇ ಮಾಗಡಿ ಹೊಂಟಿದ್ದಣ.
ಹ್ಞೂ ಹ್ಞೂ ಇತ್ತಾಗ ಎಲ್ಲಿಗೆ ಹೊಂಟ್ರಿ? ಹ್ಞೂ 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 ಓಕೆ.
ರೋಡ ಸರಿ ಇಲ್ಲ ಅಣ್ಣ ಇದು. ಶಾಸಕರು ಏನು ಮಾಡ ಅಂತರು ಏನಿಲ್ಲ, ಒಂದು ಲೆಕ್ಕ ಅಲ್ದು.
ಹ್ಞೂ ಹ್ಞೂ
ಇದೆಲ್ಲ ಗರ್ಭಿಣಿಯವರು ಮತ್ತು ಯಾರು ಯುವಕರು ಗಾಡಿ ಸ್ಪೀಡಾಗಿ ಹೊಡೆದ್ರೆ ಏನಾರು ಆದ್ರೆ ಏನು ಮಾಡ್ಬೇಕಣ್ಣ?
ಹ್ಞೂ ಹ್ಞೂ ಹ್ಞೂ
ಶಾಸಕರ ಉಪಯೋಗ ಇಲ್ಲ ಇಲ್ಲಿ. ಯಾವ ಅರ್ಜೆಂಟ್ ಏನಾರು ಕೆಲಸ ಇದ್ರೂ ರೋಡ್ ಅನ್ನೋದು ಇದನ್ನ ಆಗೈತೆ ಅಣ್ಣ ಇದು.
ತೆಗ್ಗು ಎಷ್ಟು ಮಟ್ಟಿಗೆ ಇದ್ದಾವೆ?
ಅಣ್ಣ ಭಾಳ ಡೀಪ್ ಅದಾವ ಇಲ್ಲಿ, ತೆಗ್ಗೆಲ್ಲ ದೊಡ್ಡ ದೊಡ್ಡ ಅದಾವು.
ಹ್ಞೂ
ಇವು ತಪ್ಪಿಸಿ ಹೊಡಿಬೇಕು. ಕಾರ್ನಾಗ ಹೋಗ್ಬೇಕಂದ್ರೆ ಅತ್ತಾಗೊಮ್ಮೆ ಇತ್ತಾಗೊಮ್ಮೆ, ಬೈಕ್ನಾಗ ಇನ್ನೂ ಹೆಂಗೆ ಹೊಡಿಬಾರ್ದಣ್ಣ? ಏನಾರ ಆದ್ರೆ ಏನು ಮಾಡ್ಬೇಕು? ಗರ್ಭಿಣಿಯರು ಇರ್ತಾರೆ, ಅರ್ಜೆಂಟ್ ಇರ್ತಾವೆ ಏನಾರು ಕೆಲಸ, ವಯಸ್ಸಾದವರು ಎಲ್ಲರೂ ಇರ್ತಾರೆ. ಇವು ಶಾಸಕರ ಕೇರ್ ಮಾಡಲ್ರಿ ಇಲ್ಲಿ ರೋಡಿಗೆ.
ಹ್ಞೂ ಶಾಸಕರಿಗೆ ಏನು ಹೇಳ್ಬೇಕು ನಾವು?
ಶಾಸಕರು ಏನಣ್ಣ ರೋಡ್ ಮಾಡಿಸ್ಕೊಟ್ರೆ ಭಾಳ ಚಲೋ ಆಗುತ್ತೆ, ಎಲ್ಲರಿಗೂ ಅನುಕೂಲ ಆಗುತ್ತಣ್ಣ ಓಡಾಡೋ ಓಡಾಡೋರಿಗೆ.
ಹ್ಞೂ ಹ್ಞೂ ಹ್ಞೂ.
ರೋಡ್ರಿ ಇದು ಎಲ್ಲ ಹಾಳಾಗಿ ಹೋಗೈತಿ. ಏನ ಗುಂಡಿ ಗುಂಡಿ, ವೆಹಿಕಲ್ ಹೆಂಗ್ ಹೋಗ್ಬೇಕ್ರಿ? ನಿಮ್ಗೆ ಏನು ಗೊತ್ತಾಗ್ತೈತೆ ಇಲ್ಲ? ನೋಡ್ತೀರ ಇಲ್ಲ ಬಂದು? ಹಾಂ, ಇದೆಲ್ಲ ಸರಿ ಮಾಡ್ರಿ ನೀವು ಪ್ಲೀಸ್.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೇಟ್ ನಂದಿನಿ ಚೀಸ್.
ದಯವಿಟ್ಟು ನೀವು ಸರಿ ಮಾಡ್ರಿ.
ಇಲ್ಲಿ ಶಾಸಕರು ಏನು ಹೇಳ್ತಾರೆ ಅಧಿಕಾರಿ?
ಎಲ್ಲಾರು ಹಂಗೆ ಸುಮ್ಮನೆ ಕುಂತಾರ ದೊಡ್ಡ ದೊಡ್ಡವ್ರ ಮಂದಿ.
ಹ್ಞೂ.
ಇದನ್ನ ರೋಡ್ ಯಾರು ಮಾಡ್ಬೇಕ್ರಿ? ಇನ್ ಹೆಣ್ಮಕ್ಳು ಮುಂದ್ ಹೋಗ್ಬೇಕಾ, ಪಂಚಾಯತಿ ಹೋಗ್ಬೇಕಾ, ಏನ್ ತಾಲೂಕ್ ಆಫೀಸ್ ಹೋಗ್ಬೇಕಾ, ಎದಕ್ ಹೋಗ್ಬೇಕ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.